ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಮೂಡ್ನಾಕೂಡ್ ಶಿವರಾಜ್. ಬಂಧುಗಳೇ, ಈ ಬಾರಿ ದೇಶದಲ್ಲಿ ಹಾಗೆ ರಾಜ್ಯದಲ್ಲಿ ಜಾತಿ ಸಮೀಕರಣ ಮಾಡಬೇಕು ಅನ್ನೋ ಏಕೈಕ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷ ಅಹಿಂದ ವರ್ಗದವರನ್ನು ಒಗ್ಗೂಡಿಸ್ಲಿಕ್ಕೋಸ್ಕರ ಮಾಡಬಾರದನ್ನೆಲ್ಲ ಮಾಡಿದ್ರು, ಹೇಳಬಾರದನ್ನೆಲ್ಲ ಹೇಳಿದ್ರು. ಇಡೀ ದೇಶದಲ್ಲಿ ದಲಿತ, ಅಲ್ಪಸಂಖ್ಯಾತರು, ಹಿಂದುಳಿದವರು ಇವರೆಲ್ಲರನ್ನೂ ಒಗ್ಗೂಡಿಸಿ ನಾವು ಮತ ಪಡಿಬೇಕು, ನಾವು ಗೆಲ್ಲಬೇಕು, ನಾವು ಅಧಿಕಾರಕ್ಕೆ ಬರಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಇಡೀ ದೇಶಾದ್ಯಂತ ಕಾಂಗ್ರೆಸ್ ಪಕ್ಷ ಬಹಳ ಸತಾಯಗತಾಯ ಜಾತಿ ಸಮೀಕರಣ ಮಾಡಲಿಕ್ಕೆ ಭಾರಿ ಪ್ರಯತ್ನ ಮಾಡಿದ್ರು. ಆದರೆ ಅವರ ಪ್ರಯತ್ನಕ್ಕೆ ಮತದಾರ ಬೆಲೆ ಕೊಡಲಿಲ್ಲ. ಉದಾಹರಣೆಗೆ ನಮ್ಮ ರಾಜ್ಯದಲ್ಲಿ 28 ಕ್ಷೇತ್ರಗಳ ಪೈಕಿ ಕಾಂಗ್ರೆಸ್ ಪಕ್ಷ 9 ಕ್ಷೇತ್ರಗಳನ್ನು ಗೆದ್ದಿದೆ. 17 BJP, 2 JDS, 9 Congress. ಈ ಅಹಿಂದ ಮತಗಳು ಅದರಿಂದಲೇ ಗೆಲ್ಲೋದಾಗಿದ್ರೆ, ಗೆಲ್ಲೋಕೆ ಸಾಧ್ಯವಿದ್ದಿದ್ರೆ ಕನಿಷ್ಠ ಒಂದು 20 ಕ್ಷೇತ್ರನಾದರೂ ಗೆಲ್ಲಬೇಕಾಗಿತ್ತು ಕಾಂಗ್ರೆಸ್ ಪಕ್ಷ. ಕೇವಲ ಬರೀ ಅಹಿಂದ ವರ್ಗದಿಂದನೇ ಗೆಲ್ತೀನಿ ಅನ್ನೋದಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಈ ಬಾರಿಯ ಕರ್ನಾಟಕ ರಾಜ್ಯದ 28 ಕ್ಷೇತ್ರಗಳ ಪೈಕಿ ಮತದಾರರು ತೀರ್ಮಾನ ಮಾಡಿದ್ದಾರೆ. ಅದರಂತೆ ಮತ ಆಗಿದೆ. ಕೇವಲ ಅಹಿಂದ ವರ್ಗವನ್ನೇ ಇವರು ಮತದಾರರು ಕಾಂಗ್ರೆಸ್ ಪಕ್ಷ ನಂಬಿಕೊಂಡಿದ್ರೆ, ಅವರಷ್ಟೇ ಮತಗಳನ್ನ ಹಾಕಿದ್ರೆ ಈ ಸರಿ ಕಳೆದುಕೊಂಡ ಕನಕಪುರ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ DK Suresh ಅವರ ಕ್ಷೇತ್ರವನ್ನು ಕಳ್ಕೊಂಡ್ರಲ್ಲ, ಅದನ್ನ ಸೇರಿಸಿ ಇವರು ಜೀರೋ ಆಗ್ಬಿಡ್ತಿದ್ರು. ಮತ್ತೆ ಈಗ 9 ಕ್ಷೇತ್ರಗಳನ್ನ ಗೆದ್ದಿದ್ದು ಹೇಗೆ ಅಂದ್ರೆ, ಈ ಕಾಂಗ್ರೆಸ್ ಪಕ್ಷದ ನೀತಿ ನಿಯಮಗಳು ಏನಿದೆ, ಅಹಿಂದ ವರ್ಗದ ಮತಗಳನ್ನ ಕ್ರೋಢೀಕರಣ ಮಾಡಬೇಕು ಅನ್ನೋದು, ಅದನ್ನ ಮಾಡಿದ್ರು ಅವರು, ಅದು ಆಯ್ತು. ಬಟ್ ಅದಾದ್ರೆ ಅದಷ್ಟೇ ಮತಗಳಿಗೆ ಇವರು ಕ್ಷೇತ್ರಗಳನ್ನ ಗೆಲ್ಲಲಿಕ್ಕೆ ಸಾಧ್ಯವಾಗಲಿಲ್ಲ. ಮತ್ತೆ 9 ಕ್ಷೇತ್ರಗಳು ಗೆದ್ದಿದ್ದೆಲ್ಲಿ ಇವರು? ಎಲ್ಲೆಲ್ಲಿ ಇಡೀ ರಾಜ್ಯದ 28 ಕ್ಷೇತ್ರಗಳ ಪೈಕಿ ಯಾವ ಕ್ಷೇತ್ರಗಳಲ್ಲಿ 50%ಕ್ಕಿಂತ ಹೆಚ್ಚು ಮತದಾರರು ಲಿಂಗಾಯತರಿದ್ದಾರೋ ಅಂತಹ ಕ್ಷೇತ್ರಗಳಲ್ಲಿ ಮಾತ್ರ ಕಾಂಗ್ರೆಸ್ 9 ಕ್ಷೇತ್ರಗಳನ್ನು ಗೆದ್ದಿದೆ. ಅಂದ್ರೆ ಅಹಿಂದ ವರ್ಗದ ಜೊತೆಗೆ 9 ಕ್ಷೇತ್ರಗಳಲ್ಲಿ ಏನು ಕಾಂಗ್ರೆಸ್ ಗೆದ್ದಿರುವ 9 ಕ್ಷೇತ್ರಗಳಲ್ಲಿ ಅಹಿಂದ ಮತದಾರರ ಜೊತೆಗೆ ಲಿಂಗಾಯತರು ಕೈ ಜೋಡಿಸಿದ್ರಿಂದ ಮಾತ್ರ ಆ 9 ಕ್ಷೇತ್ರಗಳನ್ನ ಗೆಲ್ಲಲಿಕ್ಕೆ ಸಾಧ್ಯವಾಯಿತು. ಅಕಸ್ಮಾತ್ ಏನಾದರೂ ಅಲ್ಲಿ ಲಿಂಗಾಯತರು ಆ 9 ಕ್ಷೇತ್ರಗಳಲ್ಲಿ ಕೈ ಎತ್ತಿದ್ರೆ ಇವ್ರಿಗೆ, ಕಾಂಗ್ರೆಸ್ನವ್ರಿಗೆ ಒಂದು ಕ್ಷೇತ್ರಗಳನ್ನು ಸಹ ಪಡೀಲಿಕ್ಕೆ ಆಗ್ತಿರ್ಲಿಲ್ಲ. ಕೇವಲ ಅಹಿಂದ ಮತಗಳನ್ನ ಪಡ್ಕೊಂಡು ಎರಡನೇ ಸ್ಥಾನದಲ್ಲಿ ಇರ್ತಿದ್ರು ಹೊರತು ಕಾಂಗ್ರೆಸ್ನವರು ಒಂದು ಕ್ಷೇತ್ರನೂ ಗೆಲ್ಲಕ್ಕಾಗ್ತಿರ್ಲಿಲ್ಲ. ಈಗ ಗೆದ್ದಿರುವ 9 ಕ್ಷೇತ್ರಗಳಲ್ಲಿ ಬಹುತೇಕ 9 ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಮತದಾರರುಗಳಿರೋದು ಯಾರು ಅಂದ್ರೆ ಲಿಂಗಾಯತ ಮತದಾರರು. ಆದ್ದರಿಂದ ಈ 9 ಕ್ಷೇತ್ರಗಳಲ್ಲಿರ್ತಕ್ಕಂಥ ಲಿಂಗಾಯತ ಮಹಾನುಭಾವರುಗಳು ಹೆಚ್ಚು ಹೆಚ್ಚು ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನ ನಂಬಿಕೊಂಡು ಹೆಚ್ಚು ಗಂಡ ಹೆಂಡತಿ ಎಲ್ಲರೂ ಸಹ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ಒಪ್ಪಿ, ತತ್ವ ಸಿದ್ಧಾಂತಗಳನ್ನು ಒಪ್ಪಿದಾರೋ ಒಪ್ಪಿಲ್ವೋ ಅದು ಬೇರೆ ಲೆಕ್ಕಾಚಾರ, ಆದರೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನ ನಂಬಿ ಆ 9 ಕ್ಷೇತ್ರಗಳಲ್ಲಿ ಅಹಿಂದ ವರ್ಗದ ಜೊತೆಗೆ ಕೈ ಜೋಡಿಸಿ ಆ 9 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವಿಗೆ ಕಾರಣರಾಗಿರ್ತಕ್ಕಂತಹ ಲಿಂಗಾಯತ ಮತದಾರ ಬಂಧುಗಳಿಗೆ ಧನ್ಯೋಸ್ಮಿ. ಯಾಕೆಂದ್ರೆ ಅವರು ಏನಾದರೂ ಕೈ ಹಿಡಿಲಿಲ್ಲ ಅಂದಿದ್ರೆ ಈ ಬಾರಿ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ಜೀರೋ ಆಗಿರ್ತಿತ್ತು. ಆದ್ದರಿಂದ ಆ ಯಾರು 9 ಕ್ಷೇತ್ರದಲ್ಲಿ ಮತ ನೀಡಿದಂತಹ ಲಿಂಗಾಯತ ಮತದಾರ ಬಂಧುಗಳಿಗೆ ಕಾಂಗ್ರೆಸ್ ಪಕ್ಷ ಮತ್ತೆ ಮುಖ್ಯಮಂತ್ರಿಗಳು ಏನು ಅಹಿಂದ ವರ್ಗ ಅಂತ ಅವರು ಇದ್ ಮಾಡ್ತಾ ಇದ್ರು ರಾಜ್ಯಾದ್ಯಂತ, ಮತ್ತೆ ಕಾಂಗ್ರೆಸ್ ಪಕ್ಷ ಹಾಗೆ ಸಿದ್ದರಾಮಯ್ಯನವರು ಅಹಿಂದ ಅಹಿಂದ ಅಂತ ಏನೋ ಹೋರಾಟ ಮಾಡ್ತಿದ್ರು, ಸಮೀಕರಣ ಮಾಡ್ಲಿಕ್ಕೆ ಕ್ರೋಢೀಕರಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ರು. ಅದು ಕೈ ಹಿಡಿಲಿಲ್ಲ. ಅದರ ಜೊತೆಗೆ ಕೈ ಹಿಡಿದ ಲಿಂಗಾಯತ ಮತದಾರರಿಂದಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ 9 ಕ್ಷೇತ್ರಗಳನ್ನ ಗೆಲ್ಲಲಿಕ್ಕೆ ಸಾಧ್ಯವಾಯಿತು ಅನ್ನೋದನ್ನ ಈ ಮೂಲಕ ಅರ್ಥ ಮಾಡ್ಕೋಬೇಕು. ಮುಖ್ಯವಾಗಿ ಸಿದ್ದರಾಮಯ್ಯನವರು, DK Shivakumar ಹಾಗೆ ಕಾಂಗ್ರೆಸ್ ಪಕ್ಷದ ನೇತಾರ ರಾಹುಲ್ ಗಾಂಧಿ ಅವರು ಇಡೀ ರಾಜ್ಯದಲ್ಲಿರ್ತಕ್ಕಂಥ, ಅದರಲ್ಲೂ ವಿಶೇಷವಾಗಿ 9 ಕ್ಷೇತ್ರಗಳಲ್ಲಿ ಗೆಲುವು ತಂದು ಕೊಟ್ಟಿರ್ತಕ್ಕಂತಹ ವಿಶೇಷವಾದಂತಹ ರಾಜ್ಯದ 9 ಕ್ಷೇತ್ರಗಳಲ್ಲಿ ಮತ ನೀಡಿ ಗೆಲ್ಲಿಸಿರುವ ಲಿಂಗಾಯತ ಮುಖಂಡರುಗಳು, ಲಿಂಗಾಯತ ಮತ ಬಾಂಧವರುಗಳಿಗೆ ಇಡೀ ರಾಜ್ಯದ ಕಾಂಗ್ರೆಸ್ ನಾಯಕರುಗಳು ಹಾಗೆ ಕೇಂದ್ರ ಮಟ್ಟದ ಹಾಗೂ ಹೈಕಮಾಂಡ್ ಮಟ್ಟದ ರಾಹುಲ್ ಗಾಂಧಿ ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಅವರು ಸಹ ಈ 9 ಕ್ಷೇತ್ರದ ಏನು ಬೆನ್ನೆಲುಬಾಗಿ ನಿಂತು ಈ 9 ಕ್ಷೇತ್ರಗಳನ್ನ ಗೆಲ್ಲಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಲಿಂಗಾಯತ ಬಂಧುಗಳಿಗೆ ಈ ಕಾಂಗ್ರೆಸ್ ಪಕ್ಷ ಚಿರಋಣಿಯಾಗಿರ್ಬೇಕು ಈ ಮೂಲಕ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್.